ನೋಡಿ, ನಾನು ನಿಮಗೆ ಪಂಢರಪುರದ ಹೆಚ್ಚಿನ ಮಾಹಿತಿ ಕೊಡ್ತೀನಿ ಅಂತ ಹೇಳಿದೆ. ಇಲ್ಲಿದು ಏನು ವಿಶೇಷ ಅಂತಂದರೆ, ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದು ಕ್ಯೂ ಬರೋದು. ಇದು ತುಂಬ ಇನ್ನೂ ದೂರ ಐತೆ. ಸದ್ಯಕ್ಕೆ ಈಗ ರಸ್ ಇಲ್ಲದಕ್ಕೆ ಇದು ಅಂದರೆ, ಬಟ್ ಅಂದರೆ ರಸ್ ಇತ್ತು. ಇವಾಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕ್ಯೂ. ಈ ಕ್ಯೂ ಬಂದು ವಿಠಲನ, ಪಂಢರಪುರ ವಿಠಲ ಸ್ವಾಮಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಬರ್ಬೋದು. ಆ ಇರೋದು ಈ ಲೈನಲ್ಲಿ, ಆಯಿತಾ? ಇದನ್ನು ಬಿಟ್ಟು ದೂರ ದರ್ಶನ, ದೂರದಿಂದ ನಿಂತ್ಕೊಂಡು ಅವ್ರನ್ನ ದರ್ಶನ ಮಾಡೋದು ಇನ್ನೊಂದು ಲೈನು, ಅದು ಪಕ್ಕದಲ್ಲಿದೆ. ಇದು ಬಂದು ಹೊಳೆ ಪಕ್ಕದಿಂದ ಹೋಗಬೇಕು. ಇದು ಹೊಳೆ ಪಕ್ಕದಿಂದ ಹೋಯ್ತು ಅಂತಂದರೆ ಇದು ಕ್ಯೂ ಪಾದನ ಮುಟ್ಟಿ ನಮಸ್ಕಾರ ಮಾಡಿ ದರ್ಶನ ಮಾಡ್ಕೊಂಡು ಬರ್ಬೋದು. ಈ ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಇದು ಮಿನಿಮಮ್ ಇಲ್ಲ ಅಂದ್ರೂ ಅರ್ಧ ಕಿಲೋಮೀಟ್ರ್ ನಿಂತಿದ್ದಾರೆ ಈಗ. ಯಾವುದು ಪಾದ ಮುಟ್ಟಿ ನಮಸ್ಕಾರ ಮಾಡಲು ಅರ್ಧ ಕಿಲೋಮೀಟ್ರ್ ನಿಂತವ್ರೆ. ಇದು ಬಿಟ್ಟು ದೂರದರ್ಶನದ ದರ್ಶನ ಮಾಡ್ತಾರಲ್ಲ, ಅದನ್ನು ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಇದು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತೀನಿ. ಅರ್ಧ ಕಿಲೋಮೀಟ್ರ್ ಅಂತ ಹೇಳಿದ್ದೀನಿ ಅಲ್ಲ. ಅಲ್ಲಿ ಬಂದು ಅಲ್ಲಿ ಕ್ರಾಸ್ ಆಗುತ್ತೆ, ಆ ಕಡೆಯಿಂದ ಹೋಗಿ. ಈಗ ಹೋಯ್ತಾ ಇರೋರೆಲ್ಲ ದರ್ಶನಕ್ಕೆ ಹೋಯ್ತಾ ಇರೋರು. ನೋಡಿ, ಆವಾಗಲೇ ಹೇಳಿದ್ನಲ್ಲ ನಾನು ನಿಮಗೆ, ಅದು ಪಾದದರ್ಶನ, ಇದು ಮುಖದರ್ಶನ. ಅಂದರೆ ದೂರದಿಂದ ಮುಖದರ್ಶನ ಮಾಡೋದು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕ್ಯೂ.
या देवाला तुळे घ्या, तुळे घ्या, दमाने या, दमाने या.
ಇಲ್ಲಿ ಹೋಯ್ತವ್ರ ನೋಡಿ, ಜಾಲರಿ ಒಳಗಡೆ ಹೋಯ್ತಾ ಇದಾರಲ್ಲ, ಇದು ಕ್ಯೂ. ಇದು ಮುಖ ದರ್ಶನ ಅಂತ, ದೂರದಿಂದ ಮುಖ ದರ್ಶನ ಮಾಡೋದು. ಆಗಲೇ ತೋರಿಸಿದ್ದು ಪಾದ ಮುಟ್ಟಿ ನಮಸ್ಕಾರ ಮಾಡಿ ದರ್ಶನ ಮಾಡೋದು.
ನೋಡಿ ಇದು ಆಯಿತಾ? ಅಲ್ಲಿ ಬರ್ತಾವ್ರಲ್ಲ, ಅದು ಪಾದ ಮುಟ್ಟಿ ನಮಸ್ಕಾರ ಮಾಡೋ ದರ್ಶನ. ಅದು ಯಾವುದು ಇದು ಇಲ್ಲಿ ಹೋಗೋದು ಡೈರೆಕ್ಟ್ ಹೊಟ್ಟೋಗೋದು. ನೋಡಿ ಇವಾಗ ನಿಮಗೆ ಪಂಢರಪುರದ್ದು ಪಾದದರ್ಶನ ಮತ್ತು ದಿವ್ಯ ಅಂದರೆ ದೂರದಲ್ಲಿ ಮುಖದರ್ಶನ ಎರಡೂ ಮಾಡೋದನ್ನ ನಿಮ್ಗೆ ಹೇಳಿದ್ದೀನಿ. ಬಟ್ ಎಂಟ್ರೆನ್ಸಲ್ಲಿ ಬಂದು ಬಲದಗಡೆ ನಾವು ದೂರದರ್ಶನದ ಮಾಡ್ಕೊ ಹೋಗೋದು. ಅದರ ಆಪೋಸಿಟು ಹೊಳೆ ಹತ್ರ ಹೋದರೆ, ಸ್ಟ್ರೈಟ್ ಹೊಳೆ ಹತ್ರ ಹೋದರೆ ಅದು ಪಾದ ಮುಟ್ಟು ನಮಸ್ಕಾರ ಮಾಡೋ ದರ್ಶನಕ್ಕೆ ಲೈನು. ಅದು ಲೈನ್ ಬಂದು ಹೊಳೆ ಹತ್ರ ಹೋದರೆ ಪಾದದರ್ಶನ, ದೇವಸ್ಥಾನದಿಂದ ರೈಟ್ ಸೈಡ್ಗೆ ಹೋಯ್ತು ಅಂತಂದರೆ ಅದು ನಿಮಗೆ ದೂರದರ್ಶನ. ಎರಡೂ ದರ್ಶನ ಮಾಡ್ಕೊಂಡು ಬರ್ಬೋದು. ಇವೆರಡು ಮಾಹಿತಿ ನಿಮಗೆ ಕೊಡ್ತಾಯಿದ್ದೀನಿ. ಇದನ್ನು ಬಿಟ್ಟು ಇವತ್ತೇನೋ ಆಲ್ಟು ಅಂತ ಇದ್ದಾರೆ ನಮ್ಮ ಬಂದಿರೋರು. ಇವತ್ತು ಇಲ್ಲಿ ಆಲ್ಟಾಗಿ ಬೆಳಗ್ಗೆ ನಾವು ಮೋಸ್ಟ್ಲಿ ಶಿರ್ಡಿಗೆ ಹೋಗ್ಬೇಕು, ತುಳಜಾಪುರ್ಗೆ ಹೋಗ್ಬೋದು ಅನಿಸುತ್ತೆ. ಅಲ್ಲಿದ್ದು ಮಾಹಿತಿ, ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತೀನಿ.